ಸ್ನೇಹಿತರೆ, ನಾವು ನೀವು Flipkart ನಲ್ಲಿ ಫೋನ್ ಖರೀದಿ ಮಾಡ್ತೀವಿ. ಯಾಕೆಂದರೆ ಅಲ್ಲಿ ಬೆಲೆ ಕಡಿಮೆ, ರಿಯಾಯಿತಿ ಜಾಸ್ತಿ ಸಿಗುತ್ತೆ ಅಂತ. ನೀವು ಫೋನ್ ಖರೀದಿ ಮಾಡಬೇಕು ಅಂತ ಅನ್ಕೊಂತೀರ, ಆವಾಗ ಮೂವತ್ತು ಸಾವಿರ ಇರೋದು ಎಂಬತ್ತು ಸಾವಿರ ತೋರಿಸುತ್ತೆ. ಆವಾಗ ನಿಮ್ಗೆ ಏನು ಅನಿಸುತ್ತೆ? ನನಗೆ ಇಷ್ಟೊಂದು ಬೆಲೆ ಜಾಸ್ತಿ ಆಗಿರೋದು ನೋಡಿ ತುಂಬ ಬೇಜಾರಾಯಿತು. ಮೂರು ಪಟ್ಟು ಬೆಲೆ ಜಾಸ್ತಿ ಆಗಿದೆ, ಎಲ್ಲಿಂದ ಎಲ್ಲಿಗೆ? ಮೂವತ್ತು ಸಾವಿರ ಇಲ್ಲಿ, ಎಂಬತ್ತು ಸಾವಿರ ಇಲ್ಲಿ. ಈ ಅನುಭವ ನನಗೆ ಇತ್ತೀಚೆಗೆ ನಾನು Samsung S twenty three phone ಖರೀದಿ ಮಾಡುವಾಗ ಆಯಿತು. ನನಗೆ ಶಬ್ದಗಳೇ ಇರಲಿಲ್ಲ ಏನು ಹೇಳಬೇಕು ಅಂತ. ಬೆಲೆ ಜಾಸ್ತಿ ಆಗಿರೋದು ನೋಡಿ. ನಾನು ಈ ಫೋನ್ ಬೆಲೆ ನೋಡಿದಾಗ ಮೂವತ್ತ್ಮೂರು ಸಾವಿರ ಇತ್ತು, ನಂತರ ಮೂವತ್ತು ಸಾವಿರ ಆಗಿತ್ತು. ನಾನು ಅಂದ್ಕೊಂಡೆ ಇನ್ನೂ ಬೆಲೆ ಕಡಿಮೆ ಆಗುತ್ತೇನೋ ಅಂತ, ಆದರೆ ಆಗಿದ್ದು ಎಂಬತ್ತು ಸಾವಿರ. ನಾನು ಪ್ರವಾಸ ಹೋಗೋಕ್ಕೂ ಮುಂಚೆ ಈ ಫೋನ್ ತೊಗೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಅಮೆಜಾನ್ನಲ್ಲಿ ಖರೀದಿ ಮಾಡೋಣ ಅಂತ ಬೆಲೆ ಪರಿಶೀಲಿಸಿದೆ. ಅಮೆಜಾನ್ನಲ್ಲಿ ಮೂವತ್ತೈದು ಸಾವಿರ ಇತ್ತು, ತಗೊಳ್ಳೋಣ ಅಂತ ಅಂದ್ಕೊಂಡೆ. ಆದರೂ ಯಾಕೋ ಮನಸ್ಸು ಒಪ್ಪಲಿಲ್ಲ. ಹಾಗಾಗಿ ಸ್ವಲ್ಪ ಕಾದೆ. Flipkart ನಲ್ಲಿ ಬೆಲೆ ಎಂಬತ್ತು ಸಾವಿರದಿಂದ ಮೂವತ್ತ್ಮೂರು ಸಾವಿರ ಆಯಿತು. ನಾನು ಅಂದ್ಕೊಂಡ ಹಾಗೆ ಬೆಲೆ ಮತ್ತೆ ಮೂವತ್ತು ಸಾವಿರ ಆಯಿತು. ಆವಾಗ ನಾನು ಖರೀದಿ ಮಾಡಿದೆ. ಈ ಥರ ನಿಮಗೂ ಅನುಭವ ಆಗಿರ್ಬೋದು, ಮುಂದೆ ಆಗ್ಬೋದು. ಆವಾಗ ನೀವು ಏನು ಮಾಡಬೇಕು ಅಂತ ತಿಳಿಲಿಲ್ಲ ಅಂದ್ರೆ ಈ ವಸ್ತುವಿನ ಪ್ರೈಸ್ ಹಿಸ್ಟ್ರಿ ಒಂದ್ಸಲಿ ಪರಿಶೀಲಿಸಿ. ಪ್ರೈಸ್ ಹಿಸ್ಟ್ರಿ ನಿಮಗೆ ಸಂಪೂರ್ಣ ಮಾಹಿತಿ ತೋರಿಸುತ್ತೆ, ತಾರೀಖು ಸಮೇತ ಯಾವ ತಾರೀಕಿನಲ್ಲಿ ಎಷ್ಟಿತ್ತು ಅಂತ, ಕಡಿಮೆ ಬೆಲೆ ಎಷ್ಟಾಗಿತ್ತು, ಸರಾಸರಿ ಬೆಲೆ ಎಷ್ಟಿದೆ, ಜಾಸ್ತಿ ಬೆಲೆ ಎಷ್ಟಿತ್ತು ಅಂತ. ಆವಾಗ ನಿಮ್ಮ ಎಲ್ಲ ಅನುಮಾನ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ಮಾಹಿತಿನ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಕುಟುಂಬದವರಿಗೂ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.